Hello everyone, ಇದು Part 2 ಆಗಿರುತ್ತೆ. ನಾವು ಟ್ರಾವೆಲ್ ಮಾಡಿದ್ವಲ್ಲ, ಅಂದರೆ ಸಕ್ಲೇಶಪುರ ಹೋಗಿದ್ವಲ್ಲ, ಅದು Part 2 ಆಗಿರುತ್ತೆ. ನಾವು ಇದು ಮಾರ್ನಿಂಗು ಎಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ರೆಡಿ ಆಗಿದ್ವಿ. ಆದರೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಎಲ್ಲಿ ಹೋಗೋದು ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನಾವು ಬೇರೆ ಟ್ರೆಕ್ಕಿಂಗ್ ಹೋಗಬೇಕು ಅಂತ ಇದ್ವಿ, ಅದು ಕೂಡ ಆಗಲಿಲ್ಲ.
ಗೊತ್ತಿಲ್ಲ, because ಮಳೆ ಅಂದ್ರೆ ಮಳೆ ಬರ್ತಾ ಇದೆ.
ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಆಚೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಹಾಗಾಗಿ ನಾವು ಟ್ರೆಕ್ಕಿಂಗ್ ಕೂಡ ಕ್ಯಾನ್ಸಲ್ ಮಾಡಿದ್ವು.
ನಮ್ದು ಟ್ರೆಕ್ಕಿಂಗ್ ಕೂಡ ಕ್ಯಾನ್ಸಲ್ ಆಗಿದೆ. ಗೋವಿಂದ ಆಯ್ತು.
ಹಾಗಾಗಿ ಅಲ್ಲಿ ಒಂದು falls ಇದೆ, ಅಲ್ಲಿ ಹೋಗಿ ಚೆನ್ನಾಗಿದೆ ಅಂತ ಹೇಳಿದ್ರು. ಆ ಫಾಲ್ಸಿಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ರೆಡಿಯಾಗಿ ನಿಂತಿದ್ದೀವಿ. ಹೋಗಬೇಕು ಅಂತ ಹೇಳಿ ರೆಡಿ ಏನೋ ಆದ್ವಿ, ಆದರೆ ಮಳೆಯಿಂದ ನಮಗೆಲ್ಲೂ ಆಚೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಅವ್ರು ಹೇಳಿದ್ರು, ಈ ಮಳೆ ಕಮ್ಮಿ ಆಗಲ್ಲ, ನಿಮ್ಗೆ ಎಲ್ಲೂ ಹೋದ್ರೂ ಇವಾಗ ನಿಮಗೆ ಬಿಡಲ್ಲ ಅನಿಸುತ್ತೆ, ಯಾಕೆಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಹಾಗಾಗಿ ಕೆಲವೊಂದು ಕಡೆ ಅಲೋ ಇರಲ್ಲ, ನೋಡಿ ನೀವು ಟ್ರೈ ಮಾಡಿ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಇವಾಗ ರೆಡಿಯಾಗಿ ಹೊರಟ್ವಿ ಕೂಡ. ಇವಾಗ ಫಾಲ್ಸ್ಗೆ ಹೋಗೋಕ್ಕೋಸ್ಕರ ನಾವೆಲ್ಲರೂ ಹೊರಟ್ವಿ. ಏನಾಯಿತಪ್ಪ ಫಾಲ್ಸ್ಗೆ ಹೋಗುವಾಗ ಅಂದರೆ, ನಾವು ಲೊಕೇಶನ್ ಹಾಕ್ಕೊಂಡಿರಲಿಲ್ಲ. ಅಲ್ಲಿ ಕೆಳಗೆ ಹೋಗ್ತಾ ಹೋಗ್ತಾ ನಮಗೆ ಇದು ನೆಟ್ವರ್ಕೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ತುಂಬಾ ಪ್ರಾಬ್ಲಮ್ ಆಯಿತು. ನಿಮಗೆ ನೆಟ್ವರ್ಕ್ ಎಲ್ಲಿರುತ್ತೋ ಅಲ್ಲಿ ಲೊಕೇಶನ್ ಹಾಕ್ಕೊಂಡು, ನೀವು ಎಲ್ಲಿ ಹೋಗಬೇಕು ಅಂತ ಇದ್ದೀರೋ ಅಲ್ಲಿಗೆ ಲೊಕೇಶನ್ ಹಾಕ್ಕೊಂಡು ಹೊರಟ್ಬಿಡಿ. ಯಾಕೆಂದರೆ ಕೆಲವೊಂದು ಕಡೆ ನೆಟ್ವರ್ಕ್ ಸಿಕ್ಕಲ್ಲ, ನಿಮಗೆ ಹೋಗಬೇಕು ಅಂತ ಇರೋ ಪ್ಲೇಸ್ಗೆ ಹೋಗೋಕ್ಕೂ ಆಗಲ್ಲ. ಯಾಕೆಂದರೆ ಅಲ್ಲಿ ನೆಟ್ವರ್ಕು ಇಲ್ಲ ಇರಲ್ಲ, ಆಮೇಲೆ ನಮಗೆ ರೋಡ್ಗಳು ಗೊತ್ತಾಗಲ್ಲ, ಮತ್ತು ರೋಡ್ಗಳು ಕೂಡ ಚಿಕ್ಕದಾಗಿರುತ್ತೆ, ನಿಮಗೆ ಯೂ ಟರ್ನ್ ಮಾಡ್ಕೊಂಡು ಬರೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ನಮಗೂ ಕೂಡ ಅದೇ ಥರ ಆಗಿದ್ದು.
ಯಾರು ಅಲ್ಲ, ರಾಯರು.
ಅಯ್ಯ, ನಾನು ಮಲ್ಕೋತೀನಪ್ಪ.
ಅವನಿಗೆ ಹೇಳಕ್ಕೆ ಬರಲ್ಲ ಗೈಸ್.
ಮಗನ್ನ ಸ್ವಲ್ಪ ಹೊತ್ತು ಕೆಣಕ್ತಾ ಇದ್ದೆ. ಯಾಕೆ ಅಂತಂದರೆ ನನ್ನ ತಮ್ಮ ಮತ್ತು ನನ್ನ ತಮ್ಮನ ಫ್ಯಾಮಿಲಿ, ನಾವು ಇಲ್ಲಿ ಬೇರೆ ಕಡೆ ಹೋಗೋಕ್ಕೆ ಹೇಳಿದ್ವಿ, ಅವರೇ ಬೇರೆ ಕಡೆ ಹೋಗ್ಬಿಟ್ಟಿದ್ರು. ನಾವು ಅಂದರೆ ಅವರೇ ಬೇರೆ ಪ್ಲೇಸ್ಗೆ, ನಾವೇ ಬೇರೆ ಪ್ಲೇಸ್ಗೆ ಹೋಗಿದ್ವಿ. ಹಾಗಾಗಿ ಅವರು ಬರೋವರೆಗೂ ನನ್ನ ಮಗನ ಹತ್ರ ನಾನು ಮಾತಾಡ್ತಾ ಇದ್ದೆ. ಹಾಗೆ ಅವರು ಕೂಡ ಬಂದು ನಮ್ಮನ್ನು ಜಾಯ್ನ್ ಆದರು. ಇವಾಗ falls ನೋಡೋಕ್ಕೆ ಅಂತ ಹೇಳಿ ನಾವು ಇವಾಗ ಸ್ಟೆಪ್ ಇಳ್ಕೊಂಡು ಹೋಗಬೇಕಾಗಿತ್ತು. ತುಂಬಾ ಮಳೆ ಬರ್ತಾಯಿತ್ತು, ಹಾಗೆ ಗಾಳಿ ಕೂಡ ಬೀಸ್ತಾ ಇತ್ತು. ಆದರೂ ಭಯ ಆಗ್ತಾಯಿತ್ತು, ಹೆಂಗಪ್ಪ ಹೋಗೋದು ಅಂತ ಹೇಳಿ. ಅಲ್ಲಿ ಹತ್ತತ್ರ ಹೋದಾಗೂ ತುಂಬ ಗಾಳಿ ಬೀಸ್ತಾ ಇತ್ತು, ಹಾಗೆ ಮಳೆ ಕೂಡ ಇತ್ತಲ್ವ, ಸ್ವಲ್ಪ ಹೆದರಿಕೆನೇ ಆಗ್ತಾಯಿತ್ತು. ಅದರಲ್ಲಿ ಮಕ್ಕಳು ಬೇರೆ ಇದ್ರಲ್ವ, ಅವರು ಕೂಡ ಕೆಳಗಡೆ ಇಳೀತಾರೋ ಇಲ್ವೋ ಅನ್ನೋ ಭಯ ಇರುತ್ತಲ್ವ ಎಲ್ಲರಿಗೂ. ಯಾಕೆಂದರೆ ತುಂಬ ಸ್ಟೆಪ್ಸು, 700 ಏನೋ ಸ್ಟೆಪ್ಸ್ ಇದೆ ಅಂತ ಬೇರೆ ಹೇಳಿದರು. ಅಷ್ಟು ಸ್ಟೆಪ್ಪು ನಮ್ಮ ಮಕ್ಕಳು ಇಳೀತಾರಾ, ಇಳಿದ ಮೇಲೆ ಮತ್ತೆ ಹತ್ಕೊಂಬರೋದಿದೆಯಲ್ಲ, ಅದು ಇನ್ನೂ ಕಷ್ಟ ಆಗುತ್ತೆ. ಅಲ್ಲಿ ಕೆಲವ್ರು ಮಕ್ಕಳೆಲ್ಲ ಹೋಗಿದ್ದರು, ಅದೆಲ್ಲ ನೋಡಿಬಿಟ್ಟು ಓಕೆ ನಮ್ಮ ಮಕ್ಕಳು ಹತ್ಬೋದು ಇಳಿಬೋದು ಅಂತ ಅಂದ್ಕೊಂಡು ನಾವು ಹೊರಟ್ವಿ. ಆದರೆ ನಮಗೇ ಇಳಿಯೋಕ್ಕೆ ಕಷ್ಟ ಆಗೋಯ್ತು. ಸ್ವಲ್ಪ ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ನಾವೆಲ್ಲ ಇಳ್ಕೊಂಡು ಹೋದ್ವಿ. ಹತ್ಕೊಂಡು ಬರುವಾಗ ಮಾತ್ರ ಸಖತ್ ಕಷ್ಟನೇ ಆಗೋಯಿತು ನಮಗೆ. ನೋಡಿ ಯಾವ ಥರ ವ್ಯೂ ಇದೆ ಅಂತೇಳಿ. ಹತ್ತಿರ ಹೋಗ್ತಿದ್ದಂಗೆ ಸಖತ್ತಾಗಿ ವ್ಯೂ ಕಾಣ್ತಾ ಇತ್ತು. ಹಾಗೆ ಆ ಜಲಪಾತ ಅಂತೂ ಒಳ್ಳೆ ಹಾಲು ನೊರೆ ಬಂದಂಗೆ ಬರ್ತಾಯಿತ್ತು. ಅದು ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಇನ್ನೂ ಕೆಳಗಡೆ ಹೋಗೋಣ ಅಂತಲೇ ಫೀಲ್ ಆಗ್ತಾಯಿತ್ತು. ನೋಡಿ ಹೆಂಗೆ ಎಷ್ಟು ಜನ ಹೋಗ್ತಾ ಇದ್ದಾರೆ, ಹಾಗೆ ಹೆಂಗೆ ಬರ್ತಾ ಇದ್ದಾರೆ ಅಂತ ಹೇಳಿ. ನನ್ನ ಮಗಳನ್ನು ನನ್ನ ತಮ್ಮ ಮತ್ತು ನನ್ನ ತಮ್ಮನ ವೈಫು ಕರ್ಕೊಂಬರ್ತಾಯಿದ್ರು. ಅವಳಿಗೆ ನನ್ನ ತಮ್ಮನ ಜಾಕೆಟ್ ಹಾಕಿದ್ರು. ಅವಳಿಗೆ ಅಂದರೆ ಅದು ದೊಡ್ಡದಾಗ್ತಾ ಇತ್ತಲ್ವ, ಹಾಗಾಗಿ ಅವಳಿಗೆ ಕಟ್ಟಿ ಅಂದರೆ ತಲೆಗೆ ನೀರು ಬೀಳಬಾರ್ದು ಅಂದ್ಬಿಟ್ಟು ಅದನ್ನು ಕಟ್ಬಿಟ್ಟಿದ್ಲು. ಅದಕ್ಕೆ ಅದನ್ನು ಬಿಚ್ಚು, ನಾನು ನಡ್ಕೊಂಡು ಹೋಗಬೇಕು, ಬೇಗ ಬೇಗ ಹೋಗ್ತೀನಿ, ಬಿಚ್ಚು ಬಿಚ್ಚು ಅಂತ ಅವಳು ಹಠ ಮಾಡ್ಕೊಂಡು ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ನಾವು ಎಲ್ಲರೂ ಅಂದರೆ ನನ್ನ ಮಗನ ನನ್ನ ಗಂಡ ಕರ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಅವಳನ್ನು ನನ್ನ ತಮ್ಮ ತಮ್ಮನ ವೈಫು ಕರ್ಕೊಂಬರ್ತಾಯಿದ್ರು. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿ ವೀಡಿಯೋ ಮಾಡ್ಕೊತಾ ಬರ್ತಾಯಿದ್ದೆ. ನೋಡಿ ಹೆಂಗೆ ಕರ್ಕೊಂಬರ್ತಾ ಇದ್ದಾರೆ ಅಂತ ಹೇಳಿ. ಆ ಮಳೇಲಿ ಹೋಗೋದಿದೆಯಲ್ಲ ತುಂಬಾ ಕಷ್ಟ. ಯಾಕೆಂದರೆ ಕಾಲು ಕೂಡ ಜಾರುತ್ತೆ, ಹಾಗೆ ಪಟ ಪಟ ಅಂತ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಪಟ ಪಟ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ ಅಂದರೆ ಕಾಲು ನೋವು ಕೂಡ ಬಂದಿತ್ತು ಅಷ್ಟು ಬೇಗನೆ. ಯಾಕೆಂದರೆ ಅಷ್ಟು ಸ್ಟೆಪ್ ಇಳ್ಕೊಂಬರ್ಬೇಕಲ್ಲ, ಅಷ್ಟೊಂದು ಈಸಿ ಅಂತೂ ಅಲ್ವೇ ಅಲ್ಲ. ಆದರೂ ನಮಗೆ ಇಳ್ದು ಹೋಗಬೇಕು, ಅಲ್ಲಿ ಹೋಗಿ ನೋಡಬೇಕು ಅನ್ನೋದಿತ್ತು. ಹಾಗಾಗಿ ನಾವು ಕೂಡ ಯಾರು ಏನು ಇಳೀಲೇಬೇಕು ಅಂತಲೇ ಇಳಿದ್ವಿ ಕೂಡ.
ಅಬ್ಬಾ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಎಷ್ಟು ಮಂಜು ಮಂಜು ಬರ್ತಾ ಇತ್ತು ಅಂತಂದರೆ ಮುಖಕ್ಕೆಲ್ಲ ತಾಗ್ತಾ ಇತ್ತು. ಅಷ್ಟು ಮಂಜು ಬಂದು ನಮಗೆ ಕಣ್ಣು ಕೂಡ ಬಿಡೋಕ್ಕಾಗ್ತಾ ಇರಲಿಲ್ಲ. ಅಷ್ಟು ರಭಸವಾಗಿ ನೀರು ಬರ್ತಾ ಇರೋದ್ರಿಂದ ಆ ಹೊಗೆ ಥರ ಬರ್ತಾ ಇದೆಯಲ್ಲ, ಅದು ಮುಖಕ್ಕೆ ಹೆಂಗೆ ಹೊಡಿತಾ ಇತ್ತು ಅಂದರೆ ಅಷ್ಟು ಫೋರ್ಸಲ್ಲಿ ಬರ್ತಾಯಿತ್ತು ನೀರು. ಇನ್ನೂ ನೀರು ಜಾಸ್ತಿ ಆಗುತ್ತಂತೆ, ನೀರು ಜಾಸ್ತಿ ಆದಮೇಲೆ ಕೆಳಗಡೆ ಬಿಡಲ್ಲ ಅಂತ ಹೇಳಿದ್ರು. ನಾವು ಕೂಡ falls ಎಲ್ಲ ನೋಡಿಕೊಂಡು ಮೇಲೆ ಹೋಗೋಣ ಅಂತ ಹೇಳಿ ಇವಾಗ ಲಾಸ್ಟಲ್ಲಿ ಫೋಟೋಸು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಇವಾಗ ಮೇಲೆ ಹೋಗೋಣ ಅಂತ ಹೊರಟ್ವಿ ಕೂಡ. ನಾವು ಬರೋ ಹೊತ್ತಲ್ಲಿ ಒಂದು ಗಾಳಿ ಬೀಸ್ತು ನೋಡಿ. ಅದು ಯಾವ ಥರ ಗಾಳಿ ಬೀಸ್ತಾ ಇತ್ತು ಅಂದರೆ ಆ ಮರ ಗಿಡ ಎಲ್ಲ ಹೆಂಗೆ ಆಗ್ತಾಯಿತ್ತು ಅಂದರೆ ನನಗೆ ಭಯ, ನಾನೇ ಹಾರ್ಕೊಂಡು ಹೋಗ್ತಿದ್ದೀನೇನೋ ಅಂತ ಅಷ್ಟು ಭಯ ಆಗ್ತಾಯಿತ್ತು. ಅಷ್ಟು ಭಯ ಅಂದರೆ ಗಾಳಿ ಅಷ್ಟು ಬೀಸ್ತಾ ಇತ್ತು. ಯಾಕೆಂದರೆ ನಾವು ಬೇರೆ ಇದರಲ್ಲಿ ಇದ್ದಿದ್ದಲ್ವ, falls ಕೆಳಗಡೆ ಇದ್ವಿ, ಆವಾಗಷ್ಟೇ ಹತ್ತಿ ಬೇರೆ ಬರ್ತಾಯಿದ್ವಿ. ಅದಕ್ಕೆ ನನಗಂತೂ ಹೆದರಿಕೆನೇ ಆಗೋಯಿತು ಅಷ್ಟು ಗಾಳಿ ಬೀಸೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನೀವು ಕೂಡ.
ಎಲ್ಲ ಎಲ್ಲ.
ಈಗ ಕಾಣಿಸ್ತಿದೆಯಾ ಎಷ್ಟು ಗಾಳಿ ಬೀಸ್ತಿದೆ ಅಂತ ಹೇಳಿ ನೋಡಿ. ಅದು ಹೆಂಗೆ ಮರ ಗಿಡ ಎಲ್ಲ ಯಾವ ಥರ ಇದಾಗ್ತಾ ಇದೆ ನೋಡಿ, ಅಷ್ಟು ಗಾಳಿ ಬೀಸ್ತಾ ಇತ್ತು. ಯಪ್ಪ, ನನಗಂತೂ ಮೇಲೆ ಬಂದರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಹಾಗೂ ಹೀಗೂ ಮಾಡಿಕೊಂಡು ಮೇಲೆ ಬಂದ್ವಪ್ಪ ನಾವು. ನಮಗೆ ಮೇಲೆ ಬರುವಾಗ ತುಂಬಾ ಕಷ್ಟ ಆಗೋಯಿತು. ಹಾಗೆ ಅಲ್ಲಿ ಒಂದು ನಾನ್ ವೆಜ್ ಹೋಟೆಲ್ ಇತ್ತು, ಚಿಕ್ಕ ಹೋಟೆಲ್ ಇತ್ತು, ಅಲ್ಲಿ ಫಿಶ್ ಎಲ್ಲ ಇತ್ತು. ಹಾಗಾಗಿ ಡ್ಯಾಮ್ ಫಿಶ್ಶು ಅಂತ ಹೇಳಿದ್ರು. ಅದಕ್ಕೆ ನಾವು ಅಲ್ಲೇ ಊಟ ಕೂಡ ಮುಗಿಸ್ಕೊಂಡು ಬೆಂಗಳೂರು ಕಡೆ ಹೊರಟ್ವಿ. ಇನ್ಯಾವುದಾದ್ರೂ ಪ್ಲೇಸ್ ಅಲ್ಲೇ ಸಿಕ್ಕಿದ್ರೆ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ನಾವೆಲ್ಲರೂ ಬೆಂಗಳೂರು ಕಡೆ ಹೊರಟ್ವಿ. ಬರೋ ರೂಟ್ ಕೂಡ ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ವ್ಯೂ ಇತ್ತು ಕೂಡ. ನೋಡಿ ಈ ರಸ್ತೆನೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಅಲ್ಲಿ ವೆದರ್ ಮಾತ್ರ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಗಿಡ ಮರ ನದಿ ಹಳ್ಳ ಎಲ್ಲ ನೋಡ್ತಾ ಇದ್ದರೆ ಅಬ್ಬಾ ಎಷ್ಟು ಮನ್ಸಿಗೆ ಖುಷಿಯಾಗುತ್ತೆ ಗೊತ್ತಾ. ಸಕ್ಲೇಶಪುರ ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಬೆಂಗಳೂರಿಗೆ ಹೊರಟ್ವಿ. ಬೆಂಗಳೂರಿಗೆ ಹೋಗೋದಕ್ಕೆ ಬರೋದಕ್ಕೂ ಕೂಡ ನಮಗೆ ಮನಸ್ಸೇ ಇರಲಿಲ್ಲ. ಇನ್ನೂ 2 ಡೇಸ್ ಇರ್ಬೋದಿತ್ತು, ಆದರೆ ಸ್ಕೂಲು ಆಫೀಸು ಅಂತ ಹೇಳಿ ಬರಲೇಬೇಕಲ್ವ ಬೆಂಗಳೂರಿಗೆ. ಹಾಗಾಗಿ ನಾವು ಕೂಡ ಬೆಂಗಳೂರಿಗೆ ಬಂದ್ವಿ. ಹಾಗೆ ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ನಮಗೆ ಸ್ಯಾಟರ್ಡೆ ಅವ್ರಿಗೆ ಕೇಕ್ ಕಟ್ ಮಾಡ್ಸೋಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಅವ್ರ ಕೇಕ್ ಕಟ್ ಮಾಡಿಸೋಣ ಅಂತ ಬೆಂಗಳೂರಿಗೆ ಬಂದು ಹಾಗೆ ಊಟ ಕೂಡ ಮುಗಿಸ್ಕೊಂಡು ಅವ್ರಿಗೆ ಕೇಕ್ 12 ಗಂಟೆ ಅನ್ನೋ ಒಳಗೆ ಕೇಕ್ ಕಟ್ ಮಾಡಿಸೋಣ ಅಂತಂದ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಸೇರಿ ಅವ್ರಿಗೆ ಕೇಕ್ ಕೂಡ ಕಟ್ ಮಾಡಿಸಿದ್ವು. ಕೇಕೆಲ್ಲ ಕಟ್ ಮಾಡಿಸ್ಕೊಂಡು ಎಲ್ಲರೂ ಅವ್ರವ್ರ ಮನೆಗೆ ರೀಚ್ ಕೂಡ ಆದ್ವಿ. ಈ ಬ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತೀನಿ. ಹೀಗೆ ಹೊಸ ಹೊಸ ವೀಡಿಯೋ ಜೊತೆಗೆ ಬರ್ತಾ ಇರ್ತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ thank you for watching. Tata, bye.